ಲೈಫ್ ಇಷ್ಟೇನೆ. ಗಿರಿ ಗಿರಿ ಕಯ ಕಯ
ನಮಸ್ಕಾರ ಸ್ನೇಹಿತರೆ, ರೇಖಾ ಪ್ರಪಂಚಕ್ಕೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆಲ್ is well ಅನ್ನೋ ಹಾಗಿದ್ರೆ ಒಂದು ಥಮ್ಸಪ್ ಒತ್ತಿ. ಅಂದಹಾಗೆ ನಾನು ಊರಿಗೆ ಹೋಗಿದ್ದೆ. ಕೇವಲ 3 ದಿನಗಳ ಟ್ರಿಪ್ ಆಗಿತ್ತು ಇದು. ಅರ್ಜೆಂಟಾಗಿ ಹೋಗಬೇಕಾಗಿ ಬಂತು. ಅಲ್ಲಿನ ಕೆಲವು ಕ್ಲಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವೆಲ್ಲವೂ ಕೂಡ ರ್ಯಾಂಡಮ್ ಕ್ಲಿಪ್ಸ್, ಇವು ಯಾವುದೂ ಆರ್ಡ್ರಲ್ಲಿ ಇಲ್ಲ. ಬಟ್ ಸ್ಟಿಲ್ ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ. ಇದು ಕಾರ್ತಿಕದ ದಿನದ ಫೋಟೋ. ದೇವಸ್ಥಾನದಲ್ಲಿ ಅಂದರೆ ನಾವು ಅಮ್ಮನ ಮನೆಗೆ ಹೋಗಿದ್ದು ನಾನು. ಊರಿಂದ ಒಂದು ದೇವಸ್ಥಾನ ಇದೆ, ಅಲ್ಲಿ ಕಾರ್ತಿಕ ಮಾಸದಲ್ಲಿ ಒಂದು ದಿನ ಕಾರ್ತಿಕವನ್ನು ಮಾಡ್ತಾರೆ ಒಂದೊಂದು ಮನೆಯವರು. ಅಂದರೆ ಒಂದೊಂದು ದಿನ ಬಹಳಷ್ಟು ಮನೆಯವರು ಕೂಡ ಮಾಡ್ತಾರೆ. ಈ ದಿನ ನಮ್ಮ ಅಮ್ಮನ ಮನೆಯದು ಕಾರ್ತಿಕ ಇತ್ತು. ಸೊ ಇಲ್ಲಿ ನಾವು ಮೊದಲು ಪ್ರಸಾದವೆಲ್ಲ ತಗೊಂಡು ಹೋದ್ವಿ. ದೇವರ ನೈವೇದ್ಯಕ್ಕೆ ಏನೇನು ಇಡಬೇಕು ಅವೆಲ್ಲವನ್ನು ದೇವರ ಮುಂದೆ ಇಟ್ಟು ಇಲ್ಲಿ ಹಣತೆಗಳನ್ನು ಹಚ್ಚುತ್ತಾ ಇದ್ದೀವಿ. ಒಂದು ಕಾಲ ಇತ್ತು ತುಂಬ, ಅಂದರೆ ಅಲ್ಲಿ ಒಂದು ಅಶ್ವತ್ಥ ಕಟ್ಟೆ ಕಾಣ್ತಾ ಇದೆಯಾ ನಿಮಗೆ? ಇಲ್ಲಿ ನಮ್ಮ ಅತ್ತಿಗೆ ಹಣತೆ ಹಚ್ತಾ ಇದ್ದಾರೆ. ಅಲ್ಲಿ ಹಿಂದೆ ಒಂದು ತುಳಸಿ ಕಟ್ಟೆ ಇದೆ ದೊಡ್ಡದು, ಅದ್ರ ಹಿಂದೆ ಒಂದು ಅಶ್ವತ್ಥ ಮರ ಇದೆ. ಅಲ್ಲಿವರೆಗೆ ಕೂಡ ನಾವು ಹಣತೆಯನ್ನು ಹಚ್ಚುತ್ತಾ ಇದ್ವಿ. ಈಗ ಕಾಲ ಬದಲಾಗಿದೆ, ಸ್ವಲ್ಪ ಮಾಡಿಫೈ ಆಗಿದೆ, ಎಲ್ಲ ಪರಿಸ್ಥಿತಿಗಳು ಬದಲಾಗಿದ್ದಾವೆ. ಹಾಗೆ ಇಲ್ಲಿ ಹಣತೆ ಇಡೋದಕ್ಕೆ ಒಂದು ಸಣ್ಣ ಇದು ಮಾಡಿಸಿದ್ದಾರೆ, ಏನಂತಾರೆ, ಹಣತೆ ಇಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. I think ಅದು ಸ್ಟೀಲ್ದೋ ಏನೋ ಗೊತ್ತಿಲ್ಲ. ಒಂದು ಪುಟ್ಟ ಜಾಗ ಇದೆ ಅಷ್ಟೇ ಹಣತಿ ಮತ್ತು ಮೇಣದ ಬತ್ತಿಯನ್ನು ಹಚ್ಚೋದಕ್ಕೆ. ಬಟ್ ಮೊದಲೆಲ್ಲ ಇದು ತುಂಬ ದೊಡ್ಡ ಜಾಗ ಇರ್ತಾ ಇತ್ತು. ಅಡಿಕೆ ಮರವನ್ನು ಕಟ್ ಮಾಡಿ ಅದನ್ನು ಯೂಸ್ ಮಾಡಿಕೊಂಡು ಕಟ್ಟಿ ಇಡ್ತಾ ಇದ್ರು. ಅದ್ರ ಮೇಲೆ ನಾವು ಹಣತೆ ಇಡ್ತಾ ಇದ್ವಿ. ಮೊದಲಿನಷ್ಟು ಗ್ರ್ಯಾಂಡಾಗಿ ಈಗ ನಡೀತಾ ಇಲ್ಲ, ಬಟ್ ಸ್ಟಿಲ್ ಪೂಜೆ ಪೂಜೆನೆ. ಇಲ್ಲಿ ನಾವು ನನ್ನ ತಂಗಿ, ಅತ್ತಿಗೆ ಹಾಗೂ ಅತ್ತಿಗೆ ಮಗಳು ಅಂದರೆ ಅಣ್ಣನ ಮಗಳು, ಇವರು ಹಣತೆ ಮತ್ತು ಮೇಣದ ಬತ್ತಿಯನ್ನು ಹಚ್ತಾ ಇದ್ರು. ನಾನು ರೆಕಾರ್ಡ್ ಮಾಡ್ತಾ ಇದ್ದೆ. ಅವರು ಒಂದಿಷ್ಟು ಹಚ್ಚಿದ ಮೇಲೆ ನನಗೂ ಕೂಡ ಕೊಟ್ಟರು. ನಾನು ಕೂಡ ಒಂದಿಷ್ಟು ಹಣತೆಗಳನ್ನು ಮೇಣದ ಬತ್ತಿಗಳನ್ನು ಹಚ್ಚಿದೆ. ಆ ಸಮಯದಲ್ಲಿ ಅಣ್ಣನ ಮಗಳು ಫೋಟೋ ಮತ್ತು ವಿಡಿಯೋ ಮಾಡಿಕೊಟ್ಟಿದ್ದಾಳೆ. ಆ ಫೋಟೋವನ್ನು ವಿಡಿಯೋವನ್ನು ನಾನೀಗ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೇನ್ಲಿ ಕಾರ್ತಿಕದಲ್ಲೇ ಅಂದರೆ ಏನಾದರೂ ಒಂದು ನೈವೇದ್ಯಕ್ಕೆ ನಾರ್ಮಲಿ ಕಡಲೆಕಾಳಿನ ಉಸುಳಿ ಅಥವಾ ಪಂಚಕಜ್ಜಾಯ ಈ ಥರ ಏನಾದರೂ ಮಾಡ್ತೀವಿ. ಹೂವು, ಆಮೇಲೆ ಪೂಜೆಗೆ ಕರ್ಪೂರ, ಏನು ಅಗರಬತ್ತಿ, ದೀಪಗಳಿಗೆ ಎಣ್ಣೆ, ಬತ್ತಿ, ಮೇಣದ ಬತ್ತಿ ಇವೆಲ್ಲವನ್ನು ಕೂಡ ತಗೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನ ಸುಮಾರು ದೂರದಲ್ಲಿದೆ, ಅಂದರೆ ತೋಟದಲ್ಲಿ ಕತ್ಲೆಯಲ್ಲಿ ನಡ್ಕೊಂಡು ಹೋಗಬೇಕು ಒಂದಷ್ಟು ದೂರ. ಸೊ ನನಗೆ ಈಗ ರೂಢಿ ಕೂಡ ತಪ್ಪು ಹೋಗಿದೆ. ಆ ರೀತಿಯಾಗಿ ದೇವಸ್ಥಾನಕ್ಕೆ ಹೋದ್ವಿ ನಾವು. ಹೋದ್ಮೇಲೆ ಅವೆಲ್ಲವನ್ನ ದೇವ್ರ ಮುಂದೆ ಇಟ್ಟು ಅಲ್ಲಿ ಇವರು ಭಟ್ರು ಅಂತ ಹೇಳ್ತೀವಿ ನಾವು, ಪೂಜಾರಿ ಅಂತ ಹೇಳ್ಬೋದು, ಅವರು ನೈವೇದ್ಯ ಎಲ್ಲ ಮಾಡ್ತಾ ಇದ್ರು, ಪೂಜೆ ನಡೆಸ್ತಾ ಇದ್ರು. ಆ ಹೊತ್ತಿಗೆ ನಾವು ಹೊರಗಡೆ ದೀಪಗಳನ್ನು ಹಚ್ತಾ ಇದ್ವಿ. ಅದರ ನಂತರದಲ್ಲಿ ಮಂತ್ರೋಚ್ಚಾರಣೆಯ ಜೊತೆಗೆ ಅವರು ನೈವೇದ್ಯ ಎಲ್ಲ ಇದು ಮಾಡಿದರು. ಅದರ ನಂತರ ಪೂಜೆ ಮಾಡಿದರು.
ಸೊ ಇಲ್ಲೇನಂದರೆ ಊರಂದರೆ ಸ್ವಲ್ಪ ಬೆಳಕು ಕಡಿಮೆನೇ ಇರುತ್ತೆ ನಾರ್ಮಲಿ. ಈಗಂತೂ ಚಳಿಗಾಲ ಅಲ್ಲದೆ ಎಲ್ಲ ಅಂದರೆ ಲೈಟ್ಸ್ ಎಲ್ಲ ಬ್ರೈಟ್ ಇರೋದಿಲ್ಲ, ಕ್ಯಾಮ್ರಾಗೆ ಬೇಕಾಗುವಷ್ಟು ಲೈಟ್ ಇರೋದಿಲ್ಲ. ಇಲ್ಲಿ ನೋಡಿ, ನನ್ನ ಅಣ್ಣನ ಮಗಳು ಒಂದು ಶಾರ್ಟ್ಸ್ ಕೂಡ ಮಾಡಿದ್ಲು, ಮಾಡಿಕೊಟ್ಲು ನನಗಾಗಿ. ಇದನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈಗ ಈ ಪೂಜೆಯನ್ನು ನೀವೇ ಆನಂದಿಸಿ. ಕೆಲವೊಂದು ವಿಷಯಗಳು ಆಯಾ ಜಾಗಕ್ಕೆ ಮಾತ್ರ ಸೀಮಿತ ಆಗಿರ್ತವೆ. ಅಂದರೆ ಇಲ್ಲಿ ನೋಡಿ, ನಾನು ಊರಿಗೆ ಹೋದಾಗ ಎಲ್ಲಿ ಪೂಜೆ ನೋಡಿದ್ರು ಪೂಜೆ ಜೊತೆಗೆ ಗಂಟೆ ಹಾಗೂ ಜಾಗಟೆಯ ಸದ್ದು, ಕೆಲವೊಮ್ಮೆ ತಾಳ ಕೂಡ ಸೇರಿರುತ್ತೆ. ಬಟ್ ಇದು ಇಲ್ಲಿ ಬೆಂಗಳೂರಲ್ಲಿ ಸಿಗೋದಿಲ್ಲ. ನಾವು ಪೂಜೆ ಮಾಡಿದ್ರು ಗಂಟೆಯ ಸದ್ದಷ್ಟೇ ಕೇಳಿಸುತ್ತೆ, ಬಟ್ ಜಾಗಟೆಯ ಸದ್ದಿರೋದಿಲ್ಲ. ಇನ್ನು ಮಂಗಳಾರತಿಯ ಸಮಯ, ಅಂದರೆ ನೈವೇದ್ಯ ಎಲ್ಲ ಆಗಿದೆ, ಮಂತ್ರೋಚ್ಚಾರಣೆ ಜೊತೆಗೆ ಮಂಗಳಾರತಿ. ಸ್ನೇಹಿತರೆ, ಗಣೇಶ ನಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ನಮ್ಮೆಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಕಷ್ಟಪಡುವಂತಹ ಶಕ್ತಿ ಹಾಗೂ ಬುದ್ಧಿಯನ್ನು ಕೊಡಲಿ ಹಾಗೂ ಯಶಸ್ಸನ್ನು ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಅಂದಹಾಗೆ ಈ ಗಣೇಶನ ದೇವಸ್ಥಾನಗಳು ಯಾವಾಗಲೂ ಏನಂತೀರ, ಹರಕೆ ಹೊತ್ಕೊಳ್ಳೋದಕ್ಕೆ, ಅವು ಫಲಿಸೋದಕ್ಕೆ ತುಂಬಾ ಏನು ಇಂಪಾರ್ಟೆಂಟು. ಬಹಳಷ್ಟು ಜನ ಬಹಳಷ್ಟು ವಿಷಯಗಳಲ್ಲಿ ಗಣೇಶನಿಗೆ ಹರಕೆ ಹೊತ್ಕೋತಾರೆ. ನಾನು ಕೂಡ ಅದನ್ನು ಸಾಕಷ್ಟು ಸರ್ತಿ ಮಾಡಿದ್ದೀನಿ. ನೀವು ಕೂಡ ಇದರ ಅನುಭವ ಹೊಂದಿರ್ತೀರಾ ಅಂತ ಅನ್ಕೋತೀನಿ. ಇಲ್ಲಿ ನನ್ನ ಅಮ್ಮ ಊಟಕ್ಕೆ ತರಕಾರಿಯನ್ನು ಹೆಚ್ಚುತ್ತಾ ಇದ್ದಾರೆ ಅಡುಗೆ ಮಾಡೋದಕ್ಕೆ. ಸೊ ಅವರಿಗೆ 70ರ ಮೇಲೆ ವಯಸ್ಸಾಗಿದ್ರೂ ಕೂಡ ಅವರ ದಿನಚರಿಯನ್ನು ಅವರು ಬಿಟ್ಟಿಲ್ಲ. ಅಂದರೆ ದಿನದಲ್ಲಿ ಇಂತಿಷ್ಟು ಕೆಲಸಗಳು ಅವ್ರದ್ದು ಅಂತ ಇಟ್ಕೊಂಡು ಅದನ್ನು ಅವರು ಮಾಡೇ ಮಾಡ್ತಾರೆ. ನಾನು ಹಾಗೇನೆ ಊರಿಗೆ ಹೋದಾಗಲೆಲ್ಲ ಅವರ ವಿಡಿಯೋ ಮಾಡ್ಕೋತಾ ಇರ್ತೀನಿ. ಯಾಕೆಂದರೆ ಪ್ರತಿ ಸಲ ಹೋದಾಗ ನಮ್ಮ ಪೇರೆಂಟ್ಸ್ಗೆ ಅಯ್ಯೋ ಇನ್ನಷ್ಟು ವಯಸ್ಸಾಯಿತು, ಆಮೇಲೆ ಬದಲಾವಣೆಗಳನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ, ಅವ್ರಿಗೆ ಹೇಗೆ ವಯಸ್ಸಾಗ್ತಾ ಇದೆ ಅನ್ನೋದು. ಆದ್ದರಿಂದ ಏನೋ ಗೊತ್ತಿಲ್ಲ, ಅವ್ರ ಜೊತೆ ಹೆಚ್ಚಿನ ಸಮಯವನ್ನು ಕಳೆಯುವಂಥ ಒಂದು ಮನಸ್ಸಾಗತ್ತೆ, ಅಲ್ಲದೆ ರೆಕಾರ್ಡ್ ಮಾಡಿ ಇಟ್ಕೊಳ್ಳೋ ಮನಸ್ಸು ಕೂಡ ಆಗುತ್ತೆ. ಇಲ್ಲಿ ಅಮ್ಮ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಮತ್ತೆ ಸೀರೆ ಎಲ್ಲ ಸರಿ ಮಾಡಿಕೊಂಡು ಕೂತ್ಕೊಂಡು ತರಕಾರಿ ಹೆಚ್ಚುತ್ತಾ ಇದ್ರು. ಇಲ್ಲಿ ಅಮ್ಮ ತರಕಾರಿ ಹೆಚ್ಚುತ್ತಾ ಇದ್ದಾರಲ್ವಾ, ಅಲ್ಲಿ ಒಂದಷ್ಟು ದೊಡ್ಡ ಜಾಗ ಇದೆ. ನಾನು ಬೆಂಗಳೂರಲ್ಲಿ ಇಷ್ಟರಲ್ಲಿ ಒಂದು ಮನೆಯೇ ಆಗ್ಬಿಡತ್ತೆ ಅಂತ ನಗ್ತಾ ಇದ್ದೆ. ಅದರ ನಂತರ ನಾನು ಹಾಗೇನೆ ಮನೆಯ ಹಿಂದಿನ ದಾರಿಯಿಂದ ರಸ್ತೆಗೆ ಬರ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಸುತ್ತಮುತ್ತಲೂ ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಏನಂದರೆ ಮನೆ ಹತ್ತಿರ ತೆಂಗಿನ ಮರಗಳು ಕಾಮನ್ನು ಹಳ್ಳಿಗಳಲ್ಲಿ. ನಮ್ಮೂರು ಹೇಗಿದೆ ಅಂದರೆ ಮನೆಯ ಎದುರುಗಡೆ ಅಡಿಕೆ ತೋಟ ಇದೆ. ಅಂದರೆ ಆ ತೋಟ ಎಲ್ಲರಿಗೂ ಸೇರಿದ್ದು, ಮಧ್ಯ ಮಧ್ಯ ಅವರವರ ಏನಂತೀರ ತೋಟ ಒಂದು ಪಾಲು ಅಂತ ಹೇಳ್ತೀವಿ ನಾವು, ಆ ಥರ.
ಬಟ್ ರಸ್ತೆ ಮತ್ತು ತೋಟದ ಮಧ್ಯೆ ಒಂದು ಪುಟ್ಟ ಜಾಗ ಇದೆ. ಅಲ್ಲಿ ಒಂದು ನುಗ್ಗೆ ಗಿಡ ಇದೆ. ಇಲ್ಲಿ ತುಂಬಾನೇ ನುಗ್ಗೆಕಾಯಿ ಬಿಡತ್ತೆ. ಆಮೇಲೆ ಅದ್ರ ಪಕ್ಕದಲ್ಲಿ ಒಂದಿಷ್ಟು ಹೂವಿನ ಗಿಡ, ತುಳಸಿ ಗಿಡ, ಬಿಳೆ ಹೂವಿನ ಗಿಡ ಇದೆ. ಆಮೇಲೆ ನಾವು ಮೋತಿ ಮಲ್ಲಿಗೆ ಅಂತೀವಿ ಆ ಬಿಳೆ ಹೂವಿಗೆ, ಚಿಕ್ಕದು. ಆಮೇಲೆ ಒಂದಿಷ್ಟು ತರಕಾರಿಗಳನ್ನು ಹಾಕಿದ್ದಾರೆ. ಸೊ ಅವನ್ನೆಲ್ಲ ಹಾಗೆ ರೆಕಾರ್ಡ್ ಮಾಡ್ಕೋತಾ ಇದ್ದೆ. ಅದರ ನಂತರದಲ್ಲಿ ಕಾಣ್ತಾ ಇರೋದು ಅಡಿಕೆ ಮರಗಳು, ಅಡಿಕೆ ತೋಟ. ಅಂದರೆ ಸುತ್ತಲೂ ತುಂಬಾ ಹಸಿರಿದೆ. ಎಲ್ಲರ ಮನೆ ಮುಂದೆ ತೆಂಗಿನ ಮರ ಇದೆ. ಎಲ್ಲ ಕೂಡ ಹಳೆ ಹಳೆಯದು ಮನೆ ಕಡೆನೇ ವಾಲಿರೋ ತೆಂಗಿನ ಮರಗಳು. ಅಲ್ಲದೇ ತುಂಬ ಎತ್ತರ ಇರೋ ತೆಂಗಿನ ಮರಗಳು. ಇಷ್ಟು ಎತ್ತರದ ಮರಗಳನ್ನು ನಾರ್ಮಲಿ ಕೋಸ್ಟಲ್ ಏರಿಯಾಗಳಲ್ಲಿ ನೋಡೋಕ್ಕೆ ಸಿಗೋದಿಲ್ಲ, ಇದು ಮಲೆನಾಡಲ್ಲಿ ಮಾತ್ರ ಸಿಗುತ್ತೆ ಅನಿಸುತ್ತೆ. ಇಲ್ಲಿ ಒಂದು ಮರಕ್ಕೆ ತರಕಾರಿ ಬಳ್ಳಿ ಹೇಗೆ ಹಬ್ಬಿದೆ ನೋಡಿ, ಅದನ್ನು ಕೂಡ ನಾನು ರೆಕಾರ್ಡ್ ಮಾಡಿಕೊಂಡೆ. ಅಲ್ಲದೆ ಇದೊಂದು ಹೂವು, ಕೇತಕಿ ಹೂವಿನ ಗಿಡ ಇದೆ, ತುಂಬಾ ಹೂವು ಬಿಟ್ಟಿದೆ. ಆಲ್ರೆಡಿ ಚಳಿ ಸ್ಟಾರ್ಟ್ ಆಗಿದೆ ಊರಲ್ಲೆಲ್ಲ, ವಾತಾವರಣ ತುಂಬ ತಣ್ಣಗಿತ್ತು. ಬಟ್ ಸ್ಟಿಲ್ ಮಳೆ ಇನ್ನೂ ಫುಲ್ ಬಿಟ್ಟಿಲ್ಲ, ಅದರಿಂದ ಅಡಿಕೆ ಕೊಯ್ಲು ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ಲೇಟ್ ಆಗ್ಬೋದು. ಒಟ್ಟಿನಲ್ಲಿ ಹೀಗೆ ನಾನು ಒಂದೆರಡು ದಿನಗಳನ್ನು ಅಮ್ಮನ ಮನೆಯಲ್ಲಿ ಕಳೆದೆ. ಒಂದು ದಿನ ಸಿರ್ಸಿಗೆ ಹೋಗಿದ್ದೆ, ಅಂದರೆ ಅಲ್ಲಿ ನಮ್ಮ ಮಾವ ಇರ್ತಾರೆ, ಅಲ್ಲಿ ಕೂಡ ಒಂದಿನ ಹೋಗಿದ್ದೆ. ಒಟ್ಟು 3 ದಿನ ನಾನು ಊರಲ್ಲಿದ್ದಿದ್ದು. 4ನೇ ದಿನ ನಾನು ಮತ್ತು ನನ್ನ ಅಣ್ಣನ ಮಗಳು ಇಬ್ಬರು ಒಟ್ಟಿಗೆನೆ ಬೆಂಗಳೂರಿಗೆ ಬಂದುಬಿಟ್ವಿ. ಅವಳ ಕ್ಲಾಸ್ ಕೂಡ ಸ್ಟಾರ್ಟ್ ಆಗೋದಿತ್ತು. ಅಲ್ಲೇ ಮನೆ ಸುತ್ತಲೂ ಇರೋ ಚಿಕ್ಕ ಪುಟ್ಟ ಹೂವಿನ ಗಿಡಗಳನ್ನು ಕೂಡ ನಾನು ರೆಕಾರ್ಡ್ ಮಾಡಿಕೊಂಡೆ. ಇನ್ನು ಇದರ ನಂತರದಲ್ಲಿ ಒಂದು ದಿನ ನಾನು ಬೆಳಿಗ್ಗೆ, I think it was Saturday, ಅಂದರೆ ಫ್ರೈಡೇ ಹೋದ್ನಲ್ವ, ಸ್ಯಾಟರ್ಡೆ ಅನ್ಕೋತೀನಿ. ನಾನು ಬೆಳಿಗ್ಗೆ ಹಾಗೆ ಹಾಲಲ್ಲಿ ಕೂತಿದ್ದೆ. ಆ್ಯಸ್ ಯೂಶ್ವಲ್ ಅಮ್ಮನ ಮನೇಲಿ ಏನು ಕೆಲಸ ಇರಲ್ವಲ್ಲ, ನನಗೇನು ಕೆಲಸ, ನಾನು ಹಾಗೆ ಸುಮ್ಮನೆ ಕೂತಿದ್ದೆ. ಈ ಬೆಕ್ಕಿನ ಮರಿಗಳನ್ನು ನೋಡಿ ಯಾವ ರೀತಿ ಸೋಫಾದ ಮೇಲೆ ಆಟ ಆಡ್ತಾ ಇವೆ ಅಂತ. ಆ್ಯಕ್ಚುಲಿ ನನ್ನ ಅಣ್ಣನ ಮಗಳಿಗೆ ಪ್ರಾಣಿಗಳಂದರೆ ತುಂಬ ಇಷ್ಟ, ನಾಯಿ, ಬೆಕ್ಕು, ಆಕಳು ಎಲ್ಲನೂ. ಅವಳೇನೆ ಸಾಕೋದನ್ನು ಶುರು ಮಾಡಿದ್ದು, ಇಲ್ಲಾಂದರೆ ಯಾರು ಮನೆಯಲ್ಲಿ ನಾಯಿ ಮತ್ತು ಬೆಕ್ಕನ್ನು ಮೊದಲೆಲ್ಲ ಸಾಕ್ತಾ ಇರಲಿಲ್ಲ. ಈಗ ಯಾವಾಗ್ಲೂ ಇರುತ್ತೆ ಬೆಕ್ಕಿನ ಮರಿ, ನಾಯಿ ಮರಿ ಎಲ್ಲನೂ. ಸೊ ಇವೆರಡು ಮರಿಗಳು ಎಷ್ಟು ಆಟ ಆಡ್ತಾ ಇದ್ವು ಅಂದರೆ, ನನಗೆ ಅಷ್ಟೊಂದು ಪ್ರಾಣಿಗಳಂದರೆ ಇಷ್ಟ ಇಲ್ಲ, ಬಟ್ ಸ್ಟಿಲ್ ನಾನು ಕೂಡ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಅವುಗಳನ್ನು ನೋಡಿ ಖುಷಿಯಿಂದ ರೆಕಾರ್ಡ್ ಮಾಡಿಕೊಂಡೆ. ಆ್ಯಕ್ಚುಲಿ ನಾನು 2-3 ದಿನ ಇದ್ನಲ್ವ, ಸಂಡೇ ಈವ್ನಿಂಗ್ ಅನ್ಕೋತೀನಿ, ಸಂಡೇ ಈವ್ನಿಂಗ್ ಈ ಮರಿಗಳನ್ನು ಅಂದರೆ ಸಾಕೋದಕ್ಕೆ ಅಂತ ಬೇರೆಯವ್ರು ಕೇಳಿದರು, ಅವರಿಗೆ ಕೊಟ್ಟು ಬಂದರು ಆ್ಯಕ್ಚುಲಿ. <laughs> ಇನ್ನು ಇದು ನನ್ನ ಅಮ್ಮ ದೇವರ ಪೂಜೆಗೆ ಅಂತ ಗಂಧ ತೇಯ್ತಾ ಇದ್ದಾರೆ. ಈ ಗಂಧದ ಕಲ್ಲಿದೆ ಅಲ್ವಾ, ಇದು ಕೂಡ ಅದೆಷ್ಟು ಹಳೇದೋ ಗೊತ್ತಿಲ್ಲ. ನಾನು ಚಿಕ್ಕವಳಿದ್ದಾಗಿಂದನೂ ಇದೆ, ಬಹುಶಃ ಅಮ್ಮಂಗೂ ನೆನಪಿರ್ಲಿಕ್ಕಿಲ್ಲ, ನನ್ನ ಅಪ್ಪ ಚಿಕ್ಕಪ್ಪ ಅವರಿಗೂ ಗೊತ್ತಿದೆಯೋ ಇಲ್ವೋ ಅದು ಯಾವಾಗ ತಂದಿದ್ದು ಅಂತ. ಇದು ದೇವ್ರ ಮನೆ ಏರಿಯಾ ಆ್ಯಕ್ಚುಲಿ. ನನ್ನ ಅಮ್ಮಂಗೆ ಮಡಿಯೆಲ್ಲ ಜಾಸ್ತಿ ನೋಡಿ, ಮನೆಯಲ್ಲೇ ಆಗಿರೋ ಹೂವು, ಕೆಂಪು, ಹಳದಿ, ಬಿಳಿ ಹೂವು, ದೂರ್ವೆ ಹಾಗೂ ತುಳಸಿ ಇವಿಷ್ಟಂತೂ ಇದ್ದೇ ಇರುತ್ತೆ. ಗಂಧದಲ್ಲಿ ಕೂಡ ಒಂದು ಕೆಂಪು ಬಣ್ಣದ ಗಂಧ, ಶ್ರೀಗಂಧ ಅನ್ಕೋತೀನಿ, ಮತ್ತೊಂದು ಗಂಧದ ಕಲರು. ಅದಕ್ಕೆ ಎರಡು ಹೆಸರಿದೆ ಬೇರೆ ಬೇರೆ, ನನಗೆ ಮರ್ತೋಗಿದೆ ಈಗ ಅದೆಲ್ಲ. ಸೊ ಅಮ್ಮ ಮಡಿ ನೀರು ಇಟ್ಕೊಂಡು ಸ್ನಾನ ಆದಮೇಲೆ ಮಡಿ ಉಟ್ಕೊಂಡು ನೀರು ಎತ್ಕೊಂಡು ಬಾವಿಯಿಂದ ಆ ನೀರಲ್ಲಿ ಗಂಧ ತೇಯ್ತಾ ಇದ್ದಾರೆ. ಇಲ್ಲಿ ಇಟ್ಟಿದ್ದಾರಲ್ವ ನೀರು, ಅದು ಮಡಿ ನೀರು. ಅಕಸ್ಮಾತ್ ಯಾರಾದರೂ ಮುಟ್ಟಿಬಿಟ್ರೆ ಆಯಿತು, ಮತ್ತೆ ಅದನ್ನು ಚೆಲ್ಲಿ ಬೇರೆ ತಗೊಂಬರ್ತಾರೆ. ಅಮ್ಮನ್ನ ಬದಲಾವಣೆ ಮಾಡ್ಲಿಕ್ಕಾಗದೇ ಇರೋದಂದರೆ ಅವ್ರ ಮಡಿ ಮಾತ್ರ. ನಾನು ಒಂದು ಕಾಲದಲ್ಲಿ ರೆಸಿಸ್ಟ್ ಮಾಡ್ತಾ ಇದ್ದೆ, ಬಟ್ ಅಮ್ಮ ಈ ವಿಷಯದಲ್ಲಿ ಮಾತ್ರ ಬದಲಾಗಲೇ ಇಲ್ಲ. ಇನ್ನು ನಾನು ಹೊರಗಡೆ ಕೂತ್ಕೊಂಡಿದ್ದೆ. ಈ ನಾಯಿ ಮರಿಗಳನ್ನ ನೋಡಿ ಹೇಗೆ ಓಡಿ ಬಂದು ಬಂದು ಮೈ ಹತ್ತಾ ಇದ್ವು. ಅಷ್ಟೊಂದು ಪ್ರಾಣಿ ಪ್ರಿಯ ಅಲ್ಲದೆ ಇದ್ದರೂ ನನಗೂ ಕೂಡ ಲೈಕ್ ಅವುಗಳನ್ನ ಸ್ವಲ್ಪ ಪ್ರೀತಿ ಮಾಡಿದೆ. They were just craving for love ಅಂತ ಹೇಳ್ತೀನಿ. ನಾಯಿ ಎಷ್ಟೊಂದು ಇದು ಮಾಡ್ತಾವಲ್ಲ, ಮನುಷ್ಯನ ಅಟ್ಯಾಚ್ಮೆಂಟ್ ಜಾಸ್ತಿ ಅವಕ್ಕೆ. 3 ಮರಿಗಳಿದ್ದಾವೆ. ನಾನು ಹೇಳ್ತೀನಲ್ಲ, ಪ್ರತಿ ಸಲ ಹೋದಾಗಲೂ ಐದರ್ ನಾಯಿ ಮರಿ, ಇಲ್ಲ ಬೆಕ್ಕಿನ ಮರಿ, ಇಲ್ಲ ಕೊಟ್ಟಿಗೆಯಲ್ಲಿ ಕರು, ಒಟ್ಟು ಯಾವುದೋ ಒಂದು ಇದ್ದೇ ಇರುತ್ತೆ. ಇನ್ನು ನಮ್ಮ ಮನೆಯವರಿಗೆ ಮತ್ತು ಮಕ್ಕಳಿಗೆ ಲಿಂಬು ಉಪ್ಪಿನಕಾಯಿ ತುಂಬ ಇಷ್ಟ ಅಂತ ಹೇಳಿದೆ ಅಮ್ಮಂಗೆ. ಇಲ್ಲಿ ಅಮ್ಮ ಉಪ್ಪಿನಕಾಯಿ ಸಾಂಬಾರು ಮಾಡ್ತಾ ಇದ್ದಾರೆ. ಈ ಪಾತ್ರೆಯನ್ನು ನೋಡಿ ನೀವು ಏನೂ ಅನ್ಕೋಬೇಡಿ ದಯವಿಟ್ಟು, ಯಾಕೆಂದರೆ ಇದು ಎಷ್ಟು ಹಳೇದು ಅನ್ನೋದು ನನಗೂ ಗೊತ್ತಿಲ್ಲ. ಇನ್ನೊಂದು 3 ವಾರದಲ್ಲಿ ನನ್ನ ಮದುವೆ ಆಗಿ 23 ವರ್ಷ ಆಗುತ್ತೆ. ನಾನು ಚಿಕ್ಕವಳಿರ್ತಾಯಿಂದ ಈ ಪಾತ್ರೆ ನೋಡ್ತಾನೆ ಇದ್ದೀನಿ. ಅಂದರೆ ಇದು ಬಹುಶಃ ಒಂದು 30 ವರ್ಷದಕ್ಕಿಂತ ಜಾಸ್ತಿ ಹಳೇದು ಅನ್ಕೋತೀನಿ. ಬಟ್ ಸ್ಟಿಲ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಅವರುಗಳು. ಅಂದರೆ ಅದು ಸರಿ ಇದೆ, ಏನು ಅನುಕೂಲವಾಗಿದೆ ಅಂತಲೇ ಅರ್ಥ. ಬಟ್ ಅದು ಕಲರ್ ಹೋಗಿದೆ, ನುಜ್ಜುಗುಜ್ಜಾಗಿದೆ, ಬಟ್ ಸ್ಟಿಲ್ ಯೂಸ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ರೆಸಿಪಿಯನ್ನು ನಾನು ಶೇರ್ ಮಾಡ್ತಾ ಇಲ್ಲ, ಬಟ್ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಏನು ಗೊತ್ತಾ, ಈ 4 ದಿನಗಳಲ್ಲಿ ನನಗೆ ಸಾಕಷ್ಟು ಪಾಠ ಕಲ್ತಾಗಾಯಿತು. ಅದೇನೆಂದರೆ, ಯಾರಿಗೆ ಯಾರೂ ಇಲ್ಲ, ಇದು ಮಾತ್ರ ಪ್ರಾಪಂಚಿಕ ಸತ್ಯ. ಇವತ್ತು ನಮ್ಮ ಜೊತೆ ಎಲ್ಲರೂ ಇರ್ತಾರೆ, ಒಂದು ಕ್ಷಣ ಹೀಗೆ ಬಂದ್ಬಿಡತ್ತೆ, ಯಾರೂ ನಮ್ಮ ಜೊತೆ ನಿಲ್ಲೋದಿಲ್ಲ. ಆ ಥರ ಸಂದರ್ಭ ಕೂಡ ಬರ್ಬೋದು ಮನುಷ್ಯನ ಬದುಕಿನಲ್ಲಿ. ಆದ್ದರಿಂದ ಎಲ್ಲರೂ ಸೆಲ್ಫ್ ಸಫಿಷಿಯೆಂಟ್ ಆಗಿರೋದು ತುಂಬ ಅಗತ್ಯ ಇದೆ. ಫಿನಾನ್ಷಿಯಲಿ, ಎಮೋಷ್ನಲಿ ಎರಡೂ ಕೂಡ ಮನುಷ್ಯ ಸೆಲ್ಫ್ ಸಫಿಷಿಯೆಂಟ್ ಆಗಿರಲೇಬೇಕು. ಇದೊಂದು ದೊಡ್ಡ ಪಾಠ ನಾನು ಕಲ್ತಿದ್ದು. ಆಮೇಲೆ ಈ ನಾವು ಅನ್ಕೋತೀವಿ ನಾವು ಅದನ್ನು ಮಾಡ್ಬೋದು, ಇದನ್ನು ಮಾಡ್ಬೋದು ಅಂತ. ಪರಿಸ್ಥಿತಿ ಹೇಗೆ ಬರುತ್ತೆ ಅಂದರೆ ಏನೂ ಮಾಡೋದಕ್ಕಾಗಲ್ಲ. ನಮ್ಮ ಪ್ರೀತಿ ಪಾತ್ರರೇ ಆಗಿರಲಿ, ಯಾರೇ ಆಗಿರಲಿ, ಸಮಯ ಸಂದರ್ಭಗಳು ಹೇಗೆ ಬರುತ್ತೆ ಅಂದರೆ ನಾವೇನೂ ಮಾಡೋದಕ್ಕೆ ಆಗೋದೇ ಇಲ್ಲ. ಅದರಿಂದ ನಾವೆಲ್ಲ ನಿಮಿತ್ತ ಮಾತ್ರ, ಮಾಡಿಸೋನು ದೇವರು ಮಾತ್ರ. ಆದ್ದರಿಂದ ದೇವರನ್ನು ಮೊರೆ ಹೋಗೋದೇ ಒಳ್ಳೆಯದು. ನಾವು ಪ್ರಯತ್ನಗಳನ್ನು ಮಾಡ್ತಾ ಇರಬೇಕು, ಆದರೆ ಎಲ್ಲವೂ ಅವನಿಚ್ಛೆ ಅನ್ನೋದು ನನಗೆ ಒಂದು ಅತಿ ದೊಡ್ಡ ಪಾಠ. ಅಂದರೆ ಪ್ರಾಕ್ಟಿಕಲಿ ನಾನು ಕಂಡುಕೊಂಡದ್ದು ಈ 4 ದಿನ ನಾನು ಊರಲ್ಲಿದ್ನಲ್ವ, ಅದರಲ್ಲಿ. ಇರಲಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವಾ. ಬಟ್ ಈ ಪ್ರತಿ ಸಾರಿ ನಾನು ಊರಿಗೆ ಹೋಗಿ ಬರುವಾಗ ನಾನು ಅನ್ಕೋತಾ ಇದ್ದೆ, ಊರು ಅಂದರೆ ನನಗೆ ಒಂದು ಚಾರ್ಜಿಂಗ್ ಪಾಯಿಂಟ್ ಥರ. ಊರಿಗೆ ಹೋಗಿ ಬಂದರೆ ನಾನು ಜಾಸ್ತಿ ಏನಂತೀರ ಪಾಸಿಟಿವ್ ಆಗಿ ವಾಪಸ್ ಬರ್ತೀನಿ ಅಂತ. ಬಟ್ ಈ ಸಾರಿ ಮಾತ್ರ It was not like that, ಹಾಗಿರಲಿಲ್ಲ. ಭಾರವಾದ ಮನಸ್ಸಿಂದಲೇ ನಾನು ಊರಿಂದ ಬಂದೆ. ಯಾಕೆಂದರೆ ಕೆಲವೊಂದು ವಿಷಯಗಳು ಈ ರೀತಿ ನಡೀತಾ ಇದೆ ಅಲ್ಲ, ಇದ್ರ ಕೊನೆ ಹೇಗೆ ಅಂತ ಗೊತ್ತಿಲ್ಲ. ನೋಡೋಣ, ದೇವರಿದ್ದಾನೆ, ಎಲ್ಲ ಒಳ್ಳೇದು ಮಾಡ್ತಾನೆ. Thank you.